ಬಿಡೋಣ, ಇರ್ಲಿ ಬಿಡೋಣ.
ಇದೆ ಇದೆ ಸರಿ ಇದೆ ಇದೆ ಇದೆ.
ಯಾವ ಕಲೆಕ್ಷನ್ ಹೇಳ್ರಿ, ದಯವಿಟ್ಟು ಹೇಳ್ಬೇಕು. ಇಲ್ಲ ನಾನು ಈಗ ದಾಸರಳ್ಳಿಯವ್ರನ್ನೆಲ್ಲ ಕರೆಸ್ತೀನಿ.
ಇಲ್ಲ,
ಬೇಡ ಬೇಡ ಬೇಡ.
ಕೊಡಿ.
ಇದೆ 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 ರವಿ ಇದೆ.
ನೀವು ಈ ತರ ಡ್ಯೂಟಿ ಮಾಡಬಾರ್ದು, ಈ ತರ ಡ್ಯೂಟಿ ಮಾಡಬಾರ್ದು. ಕೊಡಿ ಕೊಡಿ ಇಮಿಡಿಯೇಟ್.
ಆಯ್ತು, ಕೊಡ, ಇದು ಕೊಟ್ಬಿಡಿ. ತಾಳ್ರಿ.
ನಾನು ಕಮಿಷನರಿಗೆ ಕಂಪ್ಲೇಂಟ್ ಮಾಡ್ತೀನಿ.
ಬಾಯ್ ಬಾಯ್.
ಕೊಡಿ ಫಸ್ಟ್. ಎಲ್ಲಾರ ಹತ್ರ ಸುಲಿಗೆ ಮಾಡ್ಕೊಂಡು ಡ್ಯೂಟಿ ಮಾಡ್ತೀರಾ?
ಎಲ್ಲ ನಾವೇ
ಹಾ, ಡ್ಯೂಟಿ ಮಾಡ್ತೀರಾ ಸುಲಿಗೆ ಮಾಡ್ಕೊಂಡು?
ನಾವ್
ಕೊಡಿ ಅಮೌಂಟ್ ಕೊಡಿ ಫಸ್ಟ್. ಹೊಯ್ಸಳ ಕೊಟ್ಟಿರೋದು ನಿಮ್ಗೆ ಇದ್ಕ ಡ್ಯೂಟಿಗೆ? ಕೊಡಿ ಅಮೌಂಟ್. ಏನ್ ಸರ್ ನಿಮ್ಮ ಹೆಸರು? ತೋರಿಸಿ, ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ.
ಇಲ್ಲ, ಬೇಡ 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 ಬೇಡ.
ತೋರಿಸಿ ನಿಮ್ ಬಿಡಿ. ಮೊಬೈಲ್ ಮುಟ್ಬೇಡಿ, ಮೊಬೈಲ್ ಮುಟ್ಕೊಡ್ದು, ಮೊಬೈಲ್ ಮುಟ್ಕೊಡ್ದು.
ಒಂದ್ ನಿಮಿಷ ರವಿ ಮಾತಾಡ್ತೀನಿ.
ಹಾ, ಯಾರು ರವಿ?
ರವಿ ರವಿ
ನಮ್ಗೆ ಯಾರ ರವಿನೂ ನಮ್ಗೆ ಅವಶ್ಯಕತೆ ಇಲ್ಲ.
ಆಯ್ತು ಇರಿ, ಒಂದ್ ನಿಮಿಷ ಇರಿ ಸಾ.
ನಮ್ಮ ಹಾ
ಕಾಂತರಾಜು ಅವರೆಲ್ಲ ಗೊತ್ತೀವ್ರಿ, ಮಾತಾಡ್ತೀನಿ ಮಾತಾಡ್ತೀನಿ.
ಆಯ್ತು ಬಿಡಿ, ಆಯ್ತು ಬಿಡಿ. ಆಯ್ತು, ತಪ್ಪಾಯ್ತು, ಆಯ್ತು ಬಿಡಿ, ತಪ್ಪಾಯ್ತು ಬಿಡಿ, ಆಯ್ತು.
ಆಯ್ತು ಇರಿ
ಅಲ್ಲ, ನಿಮ್ಗೆ ಹೊಯ್ಸಳ ಕೊಟ್ಟಿರೋದು ಏನಕ್ಕೆ?
ಸರ್, ಇರಿ ಇರಿ, ಆಯ್ತು ಇರಿ ಸರ್.
ಆಯ್ತು ಬಿಡಿ.
ಅಲ್ಲ ಸರ್, ನೀವು ಈ ತರ ಮಾಡಬಾರ್ದು.
ಆಯ್ತು, ತಪ್ಪಾಯ್ತು ಬಿಡಿ, ಆಯ್ತು.
ಆಯ್ತು, ಮಾಡಲ್ಲ ಬಿಡಿ ಸರ್.
ಹಾ, ತರ ಮಾಡಬಾರ್ದು.
ನಾವೇ ಇನ್ನೂ ಎಲ್ಲ ಸಹಕಾರ ಕೊಡ್ತೀವಿ
ಸಹಕಾರ ಕೊಡೋದು ಬಡವರ ಹತ್ರ ಹೊಡಿಬಾರ್ದು.
ಸರ್. ಮಾಡಿ ನಾವ್ ಯಾವ್ದು ಬಡವ್ರಿಗೆ ಏನು ಇದು ಮಾಡಿಲ್ಲ ಬಿಡಿ ಸರ್.
ತಪ್ಪಾಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ.
ರವಿ ಹತ್ರ ಮಾತಾಡ್ತೀನಿ.
ಬೇಡ ಬೇಡ, ನಮ್ಗೆ ಇದೆಲ್ಲ ನಾವ್ ಇದೆಲ್ಲ ಇಷ್ಟಪಡಲ್ಲ.
ಇರಿ ಇರಿ ಸರ್,
ನೋಡ್ತಾ ಇದೀನಿ, ನೀವು ಅಲ್ಲಿಂದ ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾ ಇದ್ರ. ನಾನು ಇದನ್ನ ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ.
ಸರ್ ಇರಿ ಇರಿ, ಒಂದ್ ನಿಮಿಷ ಇರಿ ಸರ್.
ಗಾಡಿ ನಂಬರ್
ಸರ್ ಇರಿ ಇರಿ ಸರ್, ಒಂದ್ ನಿಮಿಷ ಇರಿ.
ನಾನು ನಮ್ಮ ರವಿಕೃಷ್ಣ ರೆಡ್ಡಿ ಅವ್ರಿಗೆ ಟ್ಯಾಗ್ ಮಾಡ್ತೀನಿ ಈಗ.
ಆಯ್ತು ಇರಿ, ಆಯ್ತು, ರವಿ ಹತ್ರ ಮಾತಾಡ್ತೀನಿ
ಮಾಡ್ಬೇಕು, ಬಡವ್ರ ಹತ್ರ ಹೊಡಿಬಾರ್ದು. ನಿಮಗೆ ಸಂಬಳ ಕೊಡಲ್ವಾ ಸರ್ಕಾರ?
ಸರ್. ಆಯ್ತು ಇರಿ ಸರ್, ಇರಿ ಇರಿ, ರವಿ ಹತ್ರ ಮಾತಾಡ್ತೀನಿ ಇರಿ. ಆಯ್ತು ಆಯ್ತು
ಸರ್ಕಾರ ಸಂಬಳ ಕೊಡುತ್ತೆ ಕೈ ತುಂಬಾ. ಈ ತರ ಕೈ ಚಾಚೋದ್ ಬಿಟ್ಬಿಡಿ.
ಆಯ್ತು ಆಯ್ತು, ಓಕೆ ಓಕೆ ಓಕೆ.
ರಾಜರಷ್ಟವಾಗಿ ಇಸ್ಕೊಂತೀರಲ್ಲ ನಿಮ್ಗೆ. ಹಾ,
ಇದೇ ಸರ್, ರವಿ ಹತ್ರ ಮಾತಾಡ್ತೀನಿ ಸರ್.
ಮಾತಾಡ್ಸಿ. ಯಾರು ರವಿಯವರು? ರವಿಯವರು ಯಾರು ಮಾತಾಡ್ಸಿ, ಮಾತಾಡ್ಸಿ.
ದೊಡ್ಡ ಬೇರೆ
ಹಂಗಾರೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮ್ಗೆ.
ಇಲ್ಲ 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 ಇಲ್ಲ.
ಇಲ್ಲ, ನಾವೇ ಇನ್ನೂ ಎನ್ಕರೇಜ್ ಮಾಡಿ ಬಡವ್ರ ಬಗ್ಗೆ ಹೆಲ್ಪ್ ಮಾಡ್ತೀನಿ ಇನ್ನೂ.
ಹಾ,
ನಾವು ಕೇಳಿ ಬೇಕಾದ್ರೆ ಕಾಂತರಾಜುನ ಅವ್ರನ್ನೆಲ್ಲ ಕೇಳಿ ನೋಡಿ. ಶಿವಕುಮಾರ್ ಅಂತ ಏನಂತ ಕೇಳಿ ತಿಳ್ಕೊಳ್ಳಿ, ಅವ್ರು ಹೇಳ್ತಾರೆ. ಕಾಂತ ಮಾತಾಡ್ತಾನೆ ನೋಡಿ, ಕಾಂತರಾಜ್ ಮಾಡ್ತಾ ಇದ್ದೀನಿ. ಮೊನ್ನೆ ಯಾವ ಎರಡು ಮೂರು ಗಾಡಿ ಹಿಡ್ದಾಗ್ಲೂ ನಾನು ನನಗೆ ಮಾಡಿದ್ದ, ನಾನೇ ಹೇಳಿ ಬಿಟ್ಕೊಟ್ಟಿದ್ದೀನಿ.
ಮಾಡಬಾರ್ದು, ತಪ್ಪು. ಬಡವರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಸರ್ ಆಯ್ತು ಬಿಡಿ ಬಿಡಿ.
ಡೈಲಿ ಇಲ್ಲಿ ಕಲೆಕ್ಷನ್ ಮಾಡ್ತಾರೆ ಹೊಯ್ಸಳದಲ್ಲಿ. ಹಾ, ಕೆರೆ ರೋಡು ನಮಗ್ ಗೊತ್ತು ಸಹ.
ನಾವಂತೂ ಇಲ್ಲ ಸರ್ ಆ ಕಡೆ ನಾವೇನು
ನಮ್ಗೆಲ್ಲ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು, ನಮಗೆ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು.
ಅಲ್ಲ.
ಸದಾನಂದ್ ಸರ್ ಫೋನ್ ಹಾಕ್ತೀನಿ ರೀ, ಕಮಿಷನ್ ACP ಅವ್ರಿಗೆ.
ಇರಿ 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 ಇರಿ, ಕಾಂತು ಊರಿಗೆ ಹೋಗೋಣ, ಮೊನ್ನೆ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ ಸರ್, ಬರ್ತೀನಿ ಸಿಗ್ತೀನಿ ಅಂತ ಹೇಳ್ತಾ ಮಾತಾಡ್ತೀನಿ. ರವಿನೂ ಗೊತ್ತಿರಿ, KRS ಪಕ್ಷದ ಇದು ಕಾರ್ಯಾಧ್ಯಕ್ಷ.
ಅಲ್ಲ, ಹಂಗಾದ್ರೆ ಅವರು ನಮ್ಮವರೇ ಏನಾದ್ರು ಸಪೋರ್ಟ್ ಮಾಡ್ತಾರ ನಿಮಗೆ?
ನಾನೇ ಇನ್ನು ಬಡವರ ಬಡವರಿಗೆ ನಾನೇ ಸಪೋರ್ಟ್ ಮಾಡ್ತೀನಿ ಇನ್ನು. ರವಿ ನಂಬರ್ ಇಲ್ವಾ? ರವಿಗೆ ಮಾಡ್ತೀನಿ, ರವಿಗೆ ಮಾಡ್ತೀನಿ.
ದಯವಿಟ್ಟು ಕೂಲಿ ಕಾರ್ಮಿಕರ ಹತ್ರ, ತಳ್ಳಗಾಡಿಯವ್ರ ಹತ್ರ ಕಲೆಕ್ಷನ್ ಮಾಡೋದು ಬಿಟ್ಬಿಡಿ, ಬಿಟ್ಬಿಡಿ ನೀವು.
ಯಾರಿಗೂ
ಪಾಪ ಅವರು ಕಷ್ಟಪಟ್ಟು ದುಡಿಮೆ ಮಾಡೋದು.
ಇನ್ನು ನಾನಿನ್ನು ಬಡವ್ರ ಬಗ್ಗೆ ಸಪೋರ್ಟ್ ಮಾಡ್ತೀನಿ, ಕೇಳಿ ತಿಳ್ಕೊಳ್ಳಿ. ಕಷ್ಟ ಅಂದ್ರೆ ಇನ್ನು ನಾನೇ ಆಗ್ಬಿಟ್ಟು ರೇಷನ್ ಬೇಕಾ ಏನ್ ಬೇಕಂತ ಇನ್ನು ಕೊಟ್ಟು ಕಳಿಸ್ತೀನಿ ನಾನು.
ನೇಮ್ ಪ್ಲೇಟ್ ತೋರಿಸಿ ನಿಮ್ದು. ನೇಮ್ ಪ್ಲೇಟ್ ಇಲ್ಲ, ಬಾಡಿ ಕ್ಯಾಮ್ರಾ ಇಲ್ಲ, ಹೆಂಗೆ ಕಲೆಕ್ಷನ್ ಮಾಡ್ತೀರಾ ಬಂದಿಲ್ಲಿ ನೀವೆಲ್ಲ?
ಇಲ್ಲ, ಇದೆ ಇದೆ, ಆಯ್ತು ಬಿಡಿ, ಮಾತಾಡ್ತೀನಿ.
ನೀವು ಯಾರು ಸರ್? ASI Devaraj ಅವರಾ?
ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್,
ಹೋಗಿ.
ಸರ್ ಇರಿ, ರವಿ ಹತ್ರ ಮಾತಾಡ್ತೀನಿ.
ಬೇಡ ನಮ್ಗೆ ರವಿ ಅವರು ಬೇಡ, ನಮಗೆ ಎಲ್ಲ ರವಿ ಅವರು.
ಇರಿ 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 ಸರ್, ನನ್ನ ಬಗ್ಗೆ ಕೇಳಿ ತಿಳ್ಕೊಂಡಿರಿ. ಅವನೊಂದು ಟೈಮಲ್ಲಿ ನಾನು ಕಾಪಾಡಿದೀನಿ, ಇಲ್ಲ ಅಂತಲ್ಲ. ಅವನು ಹೇಳ್ತಾನೆ ಕೇಳಿ, ನಮ್ ಶಿವಕುಮಾರ್ ಸರ್ ಇಂದ.
ನಾನು ಈಗ ದಯಾನಂದ್ ಸರ್ ಹತ್ರ ಮಾತಾಡ್ತೀನಿ.
ಸರ್ ಒಂದ್ ನಿಮಿಷ ಹೇಳ.
ನಿಮ್ಮ ಹೊಯ್ಸಳ ಗಾಡಿಗಳನ್ನೆಲ್ಲ ಏನ್ ಕಲೆಕ್ಷನ್ ಮಡಗಿದ್ದೀರಾ ಅಥವಾ ಸಾರ್ವಜನಿಕರ ಸಹಾಯಕ್ಕೆ ಮಡಗಿದ್ದೀರಾ ಅಂತ ನಾನು ACP Dayanand sir ಹತ್ರ ಮಾತಾಡ್ತೀನಿ. ಸೈ ತುಂಬ ಸಂಬಳ ಕೊಡುತ್ತೆ, ಯಾಕೆ ಸರ್ ಮಾಡ್ತೀರಾ ಈ ತರ ಎಲ್ಲ? ಮಾಡಬಾರ್ದು. ಪ್ರಾಮಾಣಿಕವಾಗಿ ದುಡ್ಕಡೀರಿ, ನಿಮಗೂ ಒಳ್ಳೆ ಬೆಲೆ ಬರ್ತದೆ. ಈ ತರ ಮಾಡೋದೆಲ್ಲ ತಪ್ಪು ಡ್ಯೂಟಿಗಳು. ಸರ್, ನಾವ್ ಯಾವುದೇ ಇದಕ್ಕೂ ನಮ್ಗಿಲ್ಲ ಸರ್. ನಮಗೆ ರವಿ ಕೃಷ್ಣಾರೆಡ್ಡಿ ಅವರು ಈ ತರ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಗೆ ಈ ತರ ಎಲ್ಲ ಬಂದು ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ ಅಂತ ನಮ್ಗೆಲ್ಲ ಅವೆಲ್ಲ ಹೇಳ್ಕೊಟ್ಟಿಲ್ಲ ನಮ್ಮ ಅಧ್ಯಕ್ಷರು ನಮ್ಗೆ.
ರವಿ ರವಿ ಮಾತಾಡಿ ಮಾತಾಡಿ.
ಹಲೋ, ಹೇಳ್ರಿ ಅಣ್ಣ. ನಾನು ತಿಪ್ಪೇಶು. ಏ ಸಡನ್ ಇಲ್ಲೇ ಬಂದೆ, ಸುಮ್ಮನೆ ನಿಂತಿದ್ದೆ ಇಲ್ಲಿ. 100 ರೂಪಾಯಿ ದುಡ್ಡು ಇಸ್ಕೊಂಡ್ರು ಯಾರೋ ಪಾಪ ಗ್ಯಾರೇಜರ್ ಹತ್ರ. ಅದಕ್ಕೆ ಏನೋ ನಿಮಗೆ ಫೋನ್ ಮಾಡ್ಕೊಟ್ಟವ್ರೆ, ಅವ್ರ ಹತ್ರ ಮಾತಾಡಿ ಅಂತ.
ನನ್ನ ಬಗ್ಗೆ ಕೇಳಿ ತಿಳ್ಕೊಳ್ಳಿ ಅವ್ರನ್ನ, ರವೇಣನ ಏನು ಅಂತ.
ಹಾ, ಇಸ್ಕೊಂಡವ್ರೆ, ವಾಪಸ್ ಕೊಟ್ಟವ್ರೆ. ಹಾ.
ರವೇಣ.
ಅಲ್ಲ ಸರ್, ನಿಮ್ಗೆ ಏನ್ ಸರ್, ನಿಮ್ಗೆ ಗೊತ್ತಾಗಲ್ವಾ ಸರ್ ನಿಮ್ಗೆ?
ರವೇಣ, ನಾ ಎಲ್ಲ ಹೇಳ್ತೀನಿ ಕೇಳಿ ಇಲ್ಲಿ.
ನಿಮ್ ಬಗ್ಗೆ ಎಷ್ಟು ಗೌರವ ಎಷ್ಟು ನಮ್ಗೆಲ್ಲ ಸಪೋರ್ಟ್ ಮಾಡಿದೀರಿ.
ಹೌದು.